ನಮಸ್ತೆ ಸ್ನೇಹಿತರೆ, Cinema Suddi Kannada ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಕನ್ನಡದ ಬಾಲ ನಟ ನಟಿಯರು ಹೀಗೆ ಹೇಗಿದ್ದಾರೆ, ಯಾವ ಕೆಲಸದಲ್ಲಿದ್ದಾರೆ ಅಂತ ಹೇಳಿ ತಿಳ್ಕೊಳ್ಳೋಣ. ನಮ್ಮ ಅತ್ಯಂತ ಹೆಮ್ಮೆಯ ನಿರೂಪಕಿಯಾಗಿರುವಂತಹ ಅಪರ್ಣಾ ಅವರು ಹಲವಾರು ಸಿನಿಮಾಗಳಲ್ಲಿ ಬಾಲನಟಿಯಾಗಿ ನಟನೆ ಮಾಡಿದ್ದು, ನಂತರ ಇವರು ಒಳ್ಳೆಯ ಹೆಮ್ಮೆಯ ಕನ್ನಡದ ನಿರೂಪಕಿ ಎಂಬ ಹೆಸರನ್ನು ಗಳಿಸಿದ್ದು, ಇದೇ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಧನ ಹೊಂದಿದ್ದಾರೆ. ಬೇಬಿ ಕೀರ್ತನ ಇವರು ಓ ಮಲ್ಲಿಗೆ, ಕರ್ಪೂರದ ಗೊಂಬೆ, ಹಬ್ಬ ಇನ್ನು ಹಲವಾರು ನೂರಕ್ಕಿಂತ ಹೆಚ್ಚು ಸಿನಿಮಾಗಳಲ್ಲಿ ಬಾಲನಟಿಯಾಗಿ ನಟನೆ ಮಾಡಿದ್ದು, ಈಗ ಯು ಪಿ ಎಸ್ ಸಿಯಲ್ಲಿ ನೂರ ಮೂವತ್ತೈದನೇ ರ್ಯಾಂಕ್ ಪಡೆದು I A S ಅಧಿಕಾರಿಯಾಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಮಾಸ್ಟರ್ ಸಂಜಯ್ ಇವರು ಶಬರಿಮಲೆ ಅಯ್ಯಪ್ಪ ಸಿನಿಮಾದ ಮೂಲಕ ಖ್ಯಾತಿ ಪಡೆದಿದ್ದು, ಇನ್ನು ಹಲವಾರು ಸಿನಿಮಾಗಳಲ್ಲಿ ನಟನೆ ಮಾಡಿದ್ದಾರೆ. ಈಗಲೂ ಕೂಡ ಅವರು ನಾಟಕ ರಂಗದಲ್ಲಿ ಹಾಗೂ ಧಾರಾವಾಹಿ ಸಿನಿಮಾಗಳಲ್ಲಿ ತಮ್ಮ ಅಭಿನಯವನ್ನು ಮುಂದುವರಿಸಿಕೊಂಡು ಬಂದಿದ್ದಾರೆ. ನಟ ಶಿವರಾಜ್ ಕುಮಾರ್ ಅವರ ಪುತ್ರಿ ಬೇಬಿ ನಿವೇದಿತಾ ಅಂಡಮಾನ್ ಚಿತ್ರದ ಮೂಲಕ ಎಲ್ಲರ ಮನಸ್ಸನ್ನು ಗೆದ್ದಂತಹ ಶಿವರಾಜ್ ಕುಮಾರ್ ಅವರ ಪುತ್ರಿ ನಿವೇದಿತಾ ಅವರು ಈಗ ನಿರ್ಮಾಪಕರಾಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಬಾಲನಟ ಮಾಸ್ಟರ್ ಆನಂದ್ ಇವರು ಅತ್ಯಂತ ಹೆಸರಾಂತ ಹಿರಿಯ ನಟರೊಂದಿಗೆ ತಮ್ಮ ನಟನೆಯನ್ನು ಮುಂದುವರಿಸಿಕೊಂಡು ಬಂದಿದ್ದು, ಗೌರಿ ಗಣೇಶ ಚಿತ್ರದ ಮೂಲಕ ಇವರ ಮೆರುಗನ್ನು ಹೆಚ್ಚಿಸಿಕೊಂಡಿದ್ದಾರೆ. ಈಗ ಇವರು ಆ್ಯಂಕರಿಂಗ್ ಹಾಗೂ ಯೂಟ್ಯೂಬ್ಗಳಲ್ಲಿ ತಮ್ಮ ಒಂದು ಚಾನೆಲ್ನ ಸೃಷ್ಟಿಸಿಕೊಂಡು ಹಾಗೆ ತಮ್ಮ ಕಾರ್ಯನಟನೆಯಲ್ಲಿ ಮುಂದುವರೆದಿದ್ದಾರೆ. ಬೇಬಿ ಶ್ಯಾಮಿಲಿ ಇವರು ಬಾಲನಟಿಯಾಗಿ ಅತ್ಯುನ್ನತ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದು, ನಂತರ ಇವರು ವಿದ್ಯಾಭ್ಯಾಸಕ್ಕಾಗಿ ಸಿಂಗಾಪುರ್ಗೆ ತೆರಳಿದ್ದರು. ಅಲ್ಲಿ ವಿದ್ಯಾಭ್ಯಾಸ ಮುಗಿದ ನಂತರ ಮತ್ತೆ ನಟನೆಯಲ್ಲಿ ಆಸಕ್ತಿ ಒಂದು ಸಿನಿಮಾಗಳಲ್ಲಿ ಇವರು ನಟನೆಯನ್ನು ಮಾಡಿದರೂ ಕೂಡ ಅತ್ಯಂತ ಯಶಸ್ಸು ಸಿಗದ ಕಾರಣ ಇವರು ಮತ್ತೆ ಸಿಂಗಾಪುರ್ನಲ್ಲಿ ತಮ್ಮ ವೈಯಕ್ತಿಕ ಉದ್ಯೋಗವನ್ನು ನಡೆಸಿಕೊಂಡು ಇದ್ದಾರೆ. ಬೇಬಿ ಇಂದಿರಾ ಬಾಲನಟಿಯಾಗಿ ಕನ್ನಡ ಸಿನಿಮಾಗಳಲ್ಲಿ ಅತಿ ಹೆಚ್ಚು ಮೆರುಗನ್ನು ಹೊಂದಿದ್ದು, ನಟನೆಯಲ್ಲಿ ತಮ್ಮ ಜೀವನವನ್ನು ಕಂಡುಕೊಳ್ಳದೆ ತಾವು ದಾಂಪತ್ಯ ಜೀವನದಲ್ಲಿ ತಮ್ಮ ಜೀವನವನ್ನು ಕಂಡುಕೊಂಡು ಈಗ ಸಿನಿಮಾ ನಟನೆಯಿಂದ ದೂರ ಉಳಿದಿದ್ದಾರೆ. ಬಾಲನಟಿ ರೇಖಾ ಭಕ್ತ ಸಿರಿಯಾಳ ಸೇರಿದಂತೆ ಹಲವಾರು ಚಿತ್ರಗಳಲ್ಲಿ ಬಾಲನಟನೆಯಲ್ಲಿ ತೊಡಗಿದ್ದಂತಹ ರೇಖಾ ಅವರು ಈಗ ಸಮಾಜ ಸೇವೆಯಲ್ಲಿ ತಮ್ಮ ಜೀವನವನ್ನು ತೊಡಗಿಸಿಕೊಂಡಿದ್ದಾರೆ. ಮಾಸ್ಟರ್ ಮಂಜುನಾಥ್ ಹಲವಾರು ಚಿತ್ರಗಳ ಮೂಲಕ ತಮ್ಮ ಬಾಲನಟನೆಯಲ್ಲಿ ಅತಿ ಹೆಚ್ಚು ಖ್ಯಾತಿಯನ್ನು ಪಡೆದಿದ್ದಂತಹ ಮಾಸ್ಟರ್ ಮಂಜುನಾಥ್ರವರು ತಮ್ಮದೇ ಆದ ಒಂದು ಕಂಪನಿಯನ್ನು ಶುರು ಮಾಡಿಕೊಂಡು ಹಲವರಿಗೆ ಕೆಲಸ ನೀಡುವ ಮೂಲಕ ತಮ್ಮ ಜೀವನ ನಡೆಸುತ್ತಿದ್ದಾರೆ. ಬಾಲನಟಿ ಬೇಬಿ ಶಾಲಿನಿಯವರು ಈ ಜೀವ ನಿನಗಾಗಿ ಚಿತ್ರದ ಮೂಲಕ ತಮ್ಮ ಮೆರುಗನ್ನು ಹೆಚ್ಚಿಸಿಕೊಂಡಿದ್ದರು. ನಂತರ ನಟ ಅಜಿತ್ ಅವರನ್ನು ಮದುವೆಯಾದ ನಂತರ ಸಿನಿಮಾ ಜೀವನ ರಂಗದಿಂದ ದೂರ ಉಳಿದಿದ್ದಾರೆ. ಮಾಸ್ಟರ್ ರೋಹಿತ್ ಶ್ರೀನಾಥ್ ಇವರು ಮುಖ್ಯವಾಗಿ ಕನ್ನಡದ ಮೇರು ನಟ ಶ್ರೀನಾಥ್ ರವರ ಪುತ್ರ.
ಪಲ್ಲವಿ ಅನುಪಲ್ಲವಿ ಚಿತ್ರ ಸೇರಿದಂತೆ ಹಲವಾರು ಚಿತ್ರಗಳಲ್ಲಿ ಬಾಲನಟನಾಗಿ ನಟಿಸಿದ್ದು, ಈಗ ಹಲವಾರು ಕಂಪನಿಗಳನ್ನು ತೆರೆಯುವ ಮೂಲಕ ಉದ್ಯಮಿಯಾಗಿ ತಮ್ಮ ಜೀವನವನ್ನು ನಡೆಸಿಕೊಂಡಿದ್ದಾರೆ. ನಮ್ಮ ಕನ್ನಡದ ಬಾಲನಟರ ಜೀವನ ಈಗ ಹೇಗಿದೆ, ಯಾವ ಯಾವ ವೃತ್ತಿ ಉದ್ಯೋಗಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂದರೆ ತಪ್ಪದೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.